ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಎರಡ್ನೂರ ಹತ್ತೊಂಬತ್ತನೇ ಫಲಪುಷ್ಪ ಪ್ರದರ್ಶನ ಇಲ್ಲಿ ನಡೀತಾ ಇದೆ. ಸದ್ಯ ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ಲಾಲ್ಬಾಗ್ನಲ್ಲೇ ಇದ್ದೀನಿ. ಇಲ್ಲೂ ಕೂಡ ಗಮನಿಸಬಹುದು ಅಂದ್ರೆ ವಿಶೇಷವಾಗಿ ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನ ಆಧಾರಿತ ಒಂದು ಥೀಮನ್ನ ಇಟ್ಕೊಂಡು ಈ ವರ್ಷ ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಸದ್ಯ ಆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ ಅವರು ಇಷ್ಟಪಡ್ತಿರ್ತಕ್ಕಂತಹ ಒಂದು ಬೈಕ್ ನೋಡ್ಬೋದು. ಇಲ್ಲಿ ಅವರು ಯೂಸ್ ಮಾಡ್ತಾ ಇರ್ತಕ್ಕಂತಹ ಒಂದು ಏನು ಒಂದು ವೆಸ್ಪಾ ಬೈಕ್ ಇತ್ತಲ್ಲ, ಆ ಬೈಕನ್ನ ಕೂಡ ಇಲ್ಲಿ ನಿರ್ಮಾಣವನ್ನ ಮಾಡಿದ್ದಾರೆ. ಸೊ ಈ ಬೈಕನ್ನು ಅವರು ತುಂಬಾ ಇಷ್ಟಪಡ್ತಿದ್ರು. ಇದ್ರ ಮೇಲೇನೆ ಅವರು ಸಾಕಷ್ಟು ಬಾರಿ ಹೊರಗಡೆ ಹೋಗ್ತಾ ಇದ್ರು. ಅದು ಕೂಡ ಇಲ್ಲಿ ನಮಗೆ ಕಂಡು ಬರ್ತದೆ. ಮತ್ತೆ ಆ ತೇಜಸ್ವಿ ಅವರು ಏನು ಒಂದು ಪ್ರಕೃತಿಯ ಸೌಂದರ್ಯವನ್ನ ಇಷ್ಟಪಡ್ತಿದ್ರಲ್ಲ, ಅದೇ ರೀತಿಯಾದಂತಹ ಒಂದು ಆ ಸೌಂದರ್ಯವನ್ನ ಇಲ್ಲಿ ಸವಿಯೋದಕ್ಕೆ ಇಲ್ಲಿ ಲಾಲ್ಬಾಗ್ನಲ್ಲಿ ಎಲ್ಲ ಎಲ್ಲ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ನೋಡ್ಬೋದು, ಅಲ್ಲಿ ಮೇಲೆ ನೀರು ಕೂಡ ಇಲ್ಲಿ ಬೀಳ್ತಾ ಇದೆ. ಸೊ ಆ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು, ಪೂರ್ಣಚಂದ್ರ ತೇಜಸ್ವಿ ಅವರು ಆ ಬರೆದಿರ್ತಕ್ಕಂತಹ ಕೆಲವೊಂದು ಆ ಕಾದಂಬರಿಯ ಕಾದಂಬರಿಗಳನ್ನ ಕೂಡ ಇಲ್ಲಿ ಅವರು ಇಲ್ಲಿ ಚಿತ್ರಣವನ್ನ ಮಾಡಿದ್ದಾರೆ. ಸೊ ಈ ರೀತಿಯಾದಂತಹ ಒಂದು ಚಿತ್ರಣ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ಪ್ರಮುಖವಾಗಿ ನೋಡ್ಬೇಕು ಅಂತಂದ್ರೆ ಬೆಂಗಳೂರಿನ ಒಂದು ಲಾಲ್ಬಾಗ್ನಲ್ಲಿ ರಾಜ್ಯ ವಿದೇಶಗಳಿಂದಲೂ ಕೂಡ ಇಲ್ಲಿ ವಿಶೇಷವಾದಂತಹ ಆ ಹೂಗಳನ್ನ ಇಲ್ಲಿ ತರಿಸಿ ತರಿಸಿ ಪ್ರದರ್ಶನಕ್ಕೆ ಇಡಲಾಗಿರುವಂಥದ್ದು ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ಆ ಏನು ತೇಜಸ್ವಿ ಅವರು ಒಂದು ಜೀವನ ಆಧಾರಿತ ಇಲ್ಲಿ ನಾವು ಕಂ ಬಂದ್ರೆ ಇಲ್ಲಿ ಸಾಕು, ಇಲ್ಲಿ ಕಂಪ್ಲೀಟ್ ಆಗಿ ತೇಜಸ್ವಿ ಅವರು ಯಾವ ರೀತಿ ಇಲ್ಲಿ ಬದುಕಿ ಹೋಗಿದ್ರು ಅನ್ನೋದು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಬ್ಯಾನರ್ಗಳು ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಅವರು ಯಾವ್ಯಾವ ವರ್ಷದಲ್ಲಿ ಏನನ್ನ ಮಾಡಿದ್ರು ಅನ್ನೋದು ಕೂಡ ಇಲ್ಲಿ ಕ್ಲೀನ್ ಆಗಿ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಯಾವ್ಯಾವ ಪುಸ್ತಕಗಳನ್ನ ಬರೆದ್ರು ಅಂದ್ರೆ ಇಲ್ಲಿ ಯಾರಾದ್ರೂ ಲಾಲ್ಬಾಗ್ಗೆ ಬಂದು ಇಲ್ಲಿ ಒಂದು ವೀಕ್ಷಣೆಯನ್ನ ಮಾಡೋ ಸಂದರ್ಭದಲ್ಲಿ ಈ ಬ್ಯಾನರ್ಗಳನ್ನ ನೋಡಿದ್ರೆ ಸಾಕು, ಆ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಚ ಜೀವನ ಚರಿತ್ರೆನೇ ಇಲ್ಲಿ ಇಲ್ಲಿ ಅವರಿಗೆ ತಿಳಿದು ಹೋಗುತ್ತೆ. ಸೊ ಇಲ್ಲಿ ಎಡಭಾಗದಲ್ಲೂ ಕೂಡ ನೋಡ್ಬೋದು, ಅಂದ್ರೆ ಸಿರಿಧಾನ್ಯವನ್ನ ಬಳಸಿ ಆ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಆ ಭಾವಚಿತ್ರವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು, ಎಲ್ಲಿ ನೋಡಿದ್ರು ಕೂಡ ನಮಗೆ ಸಿರಿಧಾನ್ಯಗಳೇ ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ. ಈ ರೀತಿಯಾದಂತಹ ಆ ಚಿತ್ರಣ ಸಿಗೋದು ಅಪರೂಪ ಅಂತಾನು ಹೇಳ್ಬೋದು. ಈಗ ಆ ಎಡಭಾಗದಲ್ಲೂ ಕೂಡ ಗಮನಿಸ್ತಾ ಹೋಗ್ಬೋದು, ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಆ ಅಂದ್ರೆ ಒಂದು ಚಿತ್ರಣವನ್ನ ಇಲ್ಲಿ ಮಾಡಿದ್ದಾರೆ. ಯಾವ ರೀತಿ ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಸಿತಾರ್ ವಾದನವನ್ನ ಮಾಡ್ತಿದ್ರು, ಅಲ್ಲಿ ಪೇಂಟಿಂಗ್ಸ್ ಅನ್ನ ಮಾಡ್ತಿದ್ರು, ಮತ್ತೆ ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ಅವರು ಹೋಗ್ತಿದ್ರು, ಮತ್ತೆ ಆ ರೀತಿಯಾದಂತಹ ಒಂದು ಪ್ರತಿಕೃತಿಗಳನ್ನ ಇಲ್ಲಿ ಮಾಡಿರುವಂತದ್ದು ನಮಗೆ ಕಂಡು ಬರ್ತಾ ಇದೆ. ಮತ್ತೆ ಈ ಕಡೆ ಎಡಭಾಗದಲ್ಲೂ ಕೂಡ ನೋಡ್ಬೋದು, ಆ ವಿಶೇಷವಾದಂತಹ ಒಂದು ಹೂಗಳನ್ನ ಇಲ್ಲಿ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಗಮನಿಸ್ತಾ ಹೋಗ್ಬೋದು ಅಂದ್ರೆ ಇಲ್ಲಿ ಕರ್ನಾಟಕ ಧ್ವಜದಲ್ಲಿ ಒಂದು ಕನ್ನಡ ಕೊಬ್ಬನೇ ತೇಜಸ್ವಿ ಅನ್ನೋದು ಕೋಟ್ ಲೈನ್ ಅನ್ನ ಕೊಟ್ಟು ಇಲ್ಲಿ ಒಂದು ದಾರದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಚಿತ್ರಣವನ್ನ ಇಲ್ಲಿ ಮಾಡಿದ್ದಾರೆ. ಸೊ ಈ ಕಡೆ ಎಡಗ ಎಡಭಾಗದಲ್ಲೂ ನೋಡ್ಬೋದು, ಈ ರೀತಿಯಾದಂತಹ ಒಂದು ಸುಂದರವಾದ ಹೂಗಳನ್ನ ಇಲ್ಲಿ ತಂದು ಪ್ರದರ್ಶನಕ್ಕೆ ಇಡಲಾಗಿದೆ. ಮತ್ತೆ ಬರೆದ ಬರೆಯದೆ ಕತೆಗಾರರು ತೇಜಸ್ವಿ ಮತ್ತೆ ಶಾಮಣ್ಣ ಅವರ ಒಂದು ಏನೊಂದು ಸೈಕಲ್ ಮೇಲೆ ಒಂದು ಹೋಗ್ತಾ ಇರ್ತಾರೆ, ಆ ಚಿತ್ರಣವನ್ನು ಕೂಡ ಮಾಡಿದ್ದಾರೆ. ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಹೊಂಡಗಳನ್ನ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗ್ತಿತ್ತು. ಅಲ್ಲಿ ಹೋಗಿ ಒಂದು ತಪಸ್ಸನ್ನ ಮಾಡ್ತಿದ್ರು, ಅಲ್ಲಿ ಹೋಗಿ ಒಂದು ಕಥೆಯನ್ನ ಬರೆದುಕೊಂಡು ಕೂಡ್ತಿದ್ರು, ಅಲ್ಲಿ ಹೋಗಿ ಒಂದು ಮೀನನ್ನ ಹಿಡಿತಿದ್ರು. ಸೊ ಅದು ಕೂಡ ಇಲ್ಲಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ನೋಡ್ಬೋದು, ತೇಜಸ್ವಿ ಅವರ ಸೇಮ್ ತೇಜಸ್ವಿ ಅವರೇ ಇಲ್ಲಿ ಕೂತ್ಕೊಂಡು ಒಂದು ಮೀನನ್ನ ಹಿಡಿತಾ ಇರುವಂತಹ ಸಂದರ್ಭ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಈ ಕಡೆ ಅಪ್ಪ ಮಗ ಅಂದ್ರೆ ಅಪರೂಪದ ಒಂದು ದೃಶ್ಯ ಅಂತಾನೆ ಹೇಳ್ಬೋದು. ಇಲ್ಲಿ ತಂದೆ ಮತ್ತು ಇದು ತಂದೆ ಮತ್ತು ಮಗ ಕುವೆಂಪು ಮತ್ತೆ ತೇಜಸ್ವಿ ಇಬ್ರು ಕೂಡ ಅದೇ ಬೈಕ್ ನಲ್ಲಿ ಒಂದು ಹೊರಗಡೆ ಹೋಗುವಂತ ಸಂದರ್ಭ ಯಾವ ರೀತಿ ಇರುತ್ತೆ ಅದು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ಸೊ ಎಡಭಾಗದಲ್ಲೂ ಕೂಡ ಗಮನಿಸ್ತಾ ಹೋಗುದು, ಪೂರ್ಣ ಚಂದ್ರ ತೇಜಸ್ವಿ ಅವ್ರಿಗೆ ಒಂದು ಶಿವರಾಮ್ ಕಾರಂತರ ಒಂದು ಆ ಶಿವರಾಮ್ ಕಾರಂತರ ಒಂದು ಬದುಕಿನ ಶೈಲಿ ಕೂಡ ತಮಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಅವ್ರನ್ನೂ ಕೂಡ ಅವರು ಬಹಳ ಓದ್ಕೊಂಡಿದ್ರು ಅನ್ನೋದು ನಮಗೆ ಇಲ್ಲಿ ಕೇಳಿ ಬರ್ತಾ ಇದೆ. ಸೊ ಇಲ್ಲಿ ಎಡಭಾಗದಲ್ಲೇ ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಆ ಪೂರ್ಣಚಂದ್ರ ತೇಜಸ್ವಿ ಅವರು ಒಂದು ಬಹುಮುಖಿ ಪ್ರತಿಭೆ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ ಅವರು ಫೋಟೋಗ್ರಾಫರ್ ಆಗಿರ್ಬೋದು, ಮತ್ತೆ ಬರಹಗಾರ ಆಗಿರ್ಬೋದು, ಕಾದಂಬರಿಯನ್ನ ಬರಿತಾ ಇದ್ರು, ಮತ್ತೆ ಎಲ್ಲವನ್ನು ಕೂಡ ಇಲ್ಲಿ ಒಬ್ಬರೇ ಮಾಡ್ತಿದ್ರು. ಈ ರೀತಿಯಾಗಿ ಒಂದು ಬಹುಮುಖ ಪ್ರತಿಭೆ ಅಂತಾನೆ ಅವ್ರನ್ನ ಇಲ್ಲಿ ನಾವು ಹೇಳ್ತಾ ಹೋಗ್ಬೋದು. ಸೊ ಇಲ್ಲಿ ನೋಡ್ಬೋದು ಎಷ್ಟೊಂದು ಸುಂದರವಾದ ಒಂದು ಚಿತ್ರಣವನ್ನ ಇಲ್ಲಿ ಮಾಡಿದ್ದಾರೆ. ಸೊ ಈ ರೀತಿಯಾದಂತಹ ಒಂದು ಫಲಪುಷ್ಪ ಪ್ರದರ್ಶನ ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನ ಆಧಾರಿತ ಒಂದು ಫಲಪುಷ್ಪ ಪ್ರದರ್ಶನ ಲಾಲ್ಬಾಗ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಇವತ್ತಿನಿಂದ ಜನವರಿ ಹದಿನಾಲ್ಕರಿಂದ ಜನವರಿ ಇಪ್ಪತ್ತಾರವರೆಗೆ ಅಂದ್ರೆ ಗಣರಾಜ್ಯೋತ್ಸವದವರೆಗೆ ಇಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಮತ್ತೆ ವಯಸ್ಕರಿಗೆ ಮತ್ತೆ ಮಕ್ಕಳಿಗೆ ವಿಶೇಷವಾದಂತಹ ಒಂದು ದರವನ್ನ ಇಲ್ಲಿ ನಿಗದಿ ಮಾಡಿದ್ದಾರೆ. ವಯಸ್ಕರಿಗೆ ನೂರು ರೂಪಾಯಿಯ ದರವನ್ನ ಇಲ್ಲಿ ನಿಗದಿ ಮಾಡಿದ್ದಾರೆ. ಮತ್ತೆ ಮಕ್ಕಳಿಗೆ ಅರವತ್ತು ರೂಪಾಯಿಯ ದರವನ್ನ ಇಲ್ಲಿ ಟಿಕೆಟ್ ದರವನ್ನ ಇಲ್ಲಿ ನಿಗದಿ ಮಾಡಲಾಗಿದೆ. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ನಟರಾಜ್, ಟಿವಿ ನೈನ್, ಬೆಂಗಳೂರು.